ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಇವಾಗ ನೋಡ್ರಿ, ಚಾ ಅದೆಲ್ಲ ಕುಡಿದ್ವಿ. ಅಮ್ಮ ಮೀನು ತೊಗೊಂಬಂದ್ರು, ಮೀನೆಲ್ಲ ಹಾಕಿದ್ವಿ. ಟೈಮ್ ಹತ್ತು ಗಂಟೆ ಆಯ್ತು. ಬ್ಯಾಂಕಿಗೆ ಹೋಗಿ ಬರಂಬಾರ್ವ ಅನ್ನಕತ್ತಾರಮ್ಮ. ಹಾಗಾಗಿ ಅವ್ರಿಗೆ ಕರ್ಕೊಂಡು ಬ್ಯಾಂಕಿಗೆ ಹೋಗಿ ಬರ್ತೀನಿ ರೀ. ಈಗ ಇಲ್ಲ ಅಮ್ಮನ ಅಮ್ಮನ ಕರ್ಕೊಂಬಂದೆ ನಾನು. ಆಟೋನು ನೋಡಿದ್ರಿ, ಈ ಕಡೆ ಹೋಗೋ ಆಟೋ ಇತ್ತು, ಹೋಗಕತ್ತೀವಿ ಈಗ. ಹಾಂ ಅಮ್ಮ, ಈಗ ನಾವು ಹೋಗಿ ಬಂದಿರಿ ಬ್ಯಾಂಕಿಗೆ ರೀ. ಅಮ್ಮ ಅಡ್ಡಕ್ಕೆ ಹೋಗಾರಿ ಕಟ್ಟಿಗೆಗೆ. ಹೋಗಿ ಬರ್ತೀರಾ ಅಮ್ಮ ನೀವು? ಹೋಗಿ ಬರ್ರಿ ಹಂಗಾರೆ. ಹಾಂ ಹಾಂ ಅಮ್ಮ, ನಾನು ಮನೆಗೆ ಹೋಗ್ತೇನೆ. ಇವಾಗ ಬಂದೆ ರೀ ನಾನು. ಸರಿಪ್ಪ, ನಾಷ್ಟ ಏನು ರೆಡಿ ಮಾಡಿದ್ದೇನಮ್ಮ?
ನಾಷ್ಟ ಇಲ್ಲ.
ನಾಷ್ಟ ಎಲ್ಲ ಅಡ್ಗಿನ ಮಾಡತ್ತೇನ? ಹ್ಞೂ ಹ್ಞೂ ಮಾಡಿ ಮಾಡಿ. ಹ್ಞೂ ಅಮ್ಮ ಹೋಗಿ ಕಟ್ಟಿಗೆ ತೊಗೊಂಬಂದ್ರಿ. ಈಗ ಹಸಿ ಅದಾವ ನಮ್ಮ ಕಟ್ಟಿಗೆ ರೀ? ಏನು ತೋದಾವ್ರಿ ಅವು?
ಸ್ವಲ್ಪ ಮತ್ತೆ ಹಸಿ ಅದಾವು.
ಹಸಿ ಅದಾವನ್ರಿ?
ಹ್ಞೂ
ಹ್ಞೂ ಹ್ಞೂ ಸ್ವಲ್ಪ ಹೊತ್ತು ಇರ್ತೇಳ್ರಿ ಹಂಗಾರೆ ಇಲ್ಲೇ.
ಹ್ಞೂ ಆರ್ಲಿ.
ಆರು ಹೊಲಕ್ಕೆ ರೀ. ನಾನೆಲ್ಲ ಸ್ವಚ್ಛ ಮಾಡಿದ್ದೆ ಮಲ್ಲಿ ಪಲ್ಲಂಗನ ಕೆಳಗೆಲ್ಲ.
ಚೀಲ ಪಲ ಎಲ್ಲ
ಹ್ಞೂ ತೆಗ್ದಿದ್ದೆ ರೀ, ತೆಗೆದು ಸ್ವಚ್ಛ ಮಾಡಿದ್ದೆ ರೀ.
ರೂಪಾಯಿ ಹೊಳ್ಳಿ ಕೊಟ್ಟೆ, ನಾಲ್ಕುನೂರು ರೂಪಾಯಿ ತಂದಂಗೆ ಆತು ಕಟ್ಗಿನ.
ಕಟ್ಟಿಗೆ ಒಳಗೆ ಹಾಕನ್ ಮೈಗಿ ರೀ. ಹಸಿ ಅದಾವ ನೋಡ್ರಿ, ಅದಿಲ್ಲ ರೀ ಭಾಳ ಹಸಿ ಅದಾವ.
ಹಾಂ, ಹಸಿ ಅದಾವು.
ಒಣಕೆ ಅಂತ ಬಿಡ್ರಿ ನಮಗೆ ರೀ. ಸೋಕು ಒಲಿಗೆ ಒಲೆ ರೀ.
ಆರ್ದ್ಯಾಗ
ಹಾಂ ರೀ, ಹಾಂ ಅರ್ಧಾಗ ಆರು ಹೊಲಕ್ಕೆ ಬಿಡ್ರಿ.
ಹ್ಞೂ, ಆ ಗುಂಜು ತೆಗಿಬೇಕಲ್ಲಾಗಿಂದ ಅವನು.
ಒಣಕೆ ಅಂತ. ಹಾಂ ಉಳಿಸಿದ್ ನೋಡ್ರಿ ಏನ.
ಅಯ್ಯಯ್ಯ ಅಯ್ಯಯ್ಯ, ನೀಗಿಟ್ಟಿದ್ದೆ.
ಇವಾಗ ಕಟ್ಟಿಗೆ ಎಲ್ಲ ಹಾಕಿ ಬಂದಿರಪ್ಪ. ಹೊರಗೆ ಬಿಸಿಲು ಅಂದ್ರೆ ನಾನು ಹೊಡ್ಯಾಕೈತಿ. ಇದು ಮೈದಾ ಇಟ್ರಿ, ಅದು ಸಾಣಿಸಿ ತೊಗೊಂಡು. ಇದು ಸೋಡಾ ಪುಡಿ ರೀ. ಆಮೇಲೆ ಕಡೆ ಇದು ತುಪ್ಪ, ತುಪ್ಪ ಎಲ್ಲ ಇದಾಗೈತಿ, ಗಟ್ಟಿಗೈತಿ. ಅದನ್ನ ಏನು ಮಾಡೋಣಪ್ಪ ಅಂದ್ರೆ ಚಮಚಲಿಂತ ಹಾಕೊಳ್ಳೋಣ ರೀ. ದೊಡ್ಡ ಡಬ್ಬಿನ ತೊಗೊಳೋಣ ಅಂತರಿ ಇದ್ರಾಗ ಆಯ್ತನ ಖಾಲಿ ಆತನ ಇದ್ರಾಗ ಇದ್ರಾಗ.
ಹ್ಞೂ, ಇದಷ್ಟು ಹಾಕು ಸಾಕು.
ಹ್ಞೂ ಚಲೋ ಅಕ್ಕ. ಮನೆ ನೋಡಿದಿಲ್ಲ ಹೆಂಗೆ ಪಳ್ಳಾಗಿದ್ದು ನೋಡು. ಎಲ್ಲರೂ ಇದು ಮಾಡಿದ್ರು ನೋಡಿ ಹೋಳ್ಗಿಗೆ, ಹೌದಿಲ್ಲ?
ಮಸ್ತಾಗಿದೆ. ಹ್ಞೂ
ಸೂಪರ್ ಆಗ್ಯಾವ ಅಂತಂದ್ರೆ ಎಲ್ಲರೂ. ನಮಗೂ ಅಷ್ಟ ಟೇಸ್ಟ್ ಹತ್ತಿದಳು ಅವು. ಮತ್ತು ಹಿಂಗೆಲ್ಲ ಮಾಡಿದ್ರೆ ಒಂದು ಸ್ವಲ್ಪ ಚಲೋ ಹಾಕಮವು, ಇಲ್ಲತ್ತಂದ್ರೆ ಚಲೋ ಆಗಂಗಿಲ್ಲ. ಹೆಂಗೆ ಮಾಡ್ತೀವಿ ನಾವು ಹಂಗೆ ಮಾಡ್ಬೇಕು. ಹಾಲು ಬಿಸಿ ಇಟ್ಟಿನ, ಹಾಲು ಒಂದು ಸ್ವಲ್ಪ ಬಿಸಿಯಾಗಿ ತಣ್ಣಗಾಗ್ಬೇಕು ಅವು. ಒಂದು ಸ್ವಲ್ಪ ಹಾಲು ಹಾಕಿ ನಾದಿದ್ರೆ ಇನ್ನೂ ಟೇಸ್ಟ್ ಆಗ್ತಾವೆ.
ಹ್ಞೂ
ಹ್ಞೂ ಈಗ ಇದನ್ನು ಮಿಕ್ಸ್ ಮಾಡೋಣ ಇದು ಮೊದಲು. ನಸನಪ್ಪ ಮೀನಕ್ಕೆ ಬರ್ತೀನಿ ಅಂದ, ಬರಲಿ ನೋಡಿ ಇನ್ನು.
ಬರಂಗಿಲ್ಲ ತಗೋಕಿ.
ಏಯ್ ಬರ್ತಾ.
ಡೊಂಗಿ ಮಾಡ್ಕೋತಾರ ಅವಾಗ ಮೂರು ದಿನ.
ಇಲ್ಲ ಇಲ್ಲ ಬರ್ತೀನಿ ಅಂದ. ಫೋನ್ ಹಚ್ಚಿದ್ಲಿ ಈಗ, ಬಂದೆ ಚಾಚಿ ನಾನು ಅಂತಂದು. ಮಿಸ್ ಮಾಡ್ಕೊಳಕತ್ತೀನಿ ತಡಿ ಬಂದೆ ಅಂತಂದು. ಹಾಂ ಬಾ ಬಾ ಅಂಥೇಳಿ ನಾನೀಗ ದೊಡ್ಡ ದೊಡ್ಡ ಹುಡುಕಿಡ್ರಿ ನಾನು ಮೀನ ಅಂತ ಹೇಳ ಅರಿಪ ಇರ್ತಾರ ಬಾ ಅಂತೀನಿ ನಾನು.
ನಾ ತೆಗೆದು ಕೊಡಲ್ಲ ಆಕಿಗೆ. ಆಕಿ ನಾಗ ಮೂರು ದಿನ ಕಾಡ್ಸ್ಯಾಳ.
ಗಣಪತಿ ನೋಡಕ್ಕೆ ಹೋಗಂಗ, ಗಣಪತಿ ನೋಡಕ್ಕೆ ಹೋಗಂದ.
ಹ್ಞೂ
ಇಲ್ಲಿ ನೋಡ್ರಿ, ಇವಾಗ ತುಪ್ಪ ಅದೆಲ್ಲ ಮಿಕ್ಸ್ ಮಾಡಿದೆ. ಅದು ಹಾಲು ಬಿಸಿ ಅದಾವ್ರಿಪ್ಪ, ಅದಕ್ಕೆ ಸ್ವಲ್ಪ ಇದು ತಾಟ್ನೊಳಗೆ ಹಾಕಿಟ್ಟೀನಿ ರೀ. ಹಿಟ್ಟು ಸಣ್ಣ ಸುಮ್ಮನಂತ ತಾಟ್ರಿ ಅದು, ಅದ್ರೊಳಗೆ ಬಿಸಿ ಇಟ್ಟಿನಿ ನಾನು. ಇದೆಲ್ಲ ತುಪ್ಪದ ಜೋಡಿ ಚಲೋ ಹೊತ್ನಿ ಮಿಕ್ಸ್ ಮಾಡಿದೆ ರೀ. ಇಲ್ಲಿ ನೋಡ್ರಿ, ಇವಾಗ ಹಿಟ್ಟು ನಾಯ್ದೆ. ಅದು ಸೂಸ್ತಾ ಉಳೋದ್ರಿಪ್ಪ, ಅದು ಸುಮ್ಮನೆ ಮತ್ತೆ ಕೆಟ್ಟು ಹೋಗ್ಬಿಡತ್ರಿ ಅನ್ನೋದು. ಹೋಳ್ಗೆ ಮಾಡಿದ್ದು ಸೂಸ್ತಾ ಉಳತ್ತಲ್ಲ ರೀ. ಅದನ್ನೇನು ಮಾಡ್ತೀನಪ್ಪ ಅಂದ್ರೆ ಇನ್ನೊಂದಿಷ್ಟು ಹೋಳ್ಗೆ ಮಾಡಿ ಇಟ್ಬಿಡ್ತೀನಿ ರೀ, ತಿನ್ನಾಕರ ಬರ್ತಾವೆ ರೀ.
ಹುಳಿ ಮಾಡ್ಕೊಳತಿ ಮಮ್ಮಿ?
ಹ್ಞೂ, ಹೋಳ್ಗೆ ಮಾಡ್ಕೊಂಡು ಪಟ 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 ಮಾಡ್ಬಿಡಮ್ಮ. ಹ್ಞೂ, ಹಿಟ್ಟು ಉಳಿತೈತೆ ಏನು ಮಾಡ್ತೇವೆ, ಉಳಿತಂದು ಪುರಿ ಮಾಡಂತ ಪುರಿನ ಬಾಯಾಗಿಟ್ಟು ಕರಗ್ಬೋದು, ಹಂಗೆ ಆಕ್ಕವ ನಾವು.
ಆಯ್ತು. ಪಳ್ಳ
ಪಳ್ಳ ಸ್ವಲ್ಪನೇ ಇದು ಕುರುಕುರು ಅನ್ನಂಗೆ ನಾ ಹೆಂಗೆ ನೋಡ ಅಷ್ಟು ಇದಾಗ್ಯವು ಟೇಸ್ಟ್ ಆಗ್ಯಾವು. ತುಪ್ಪದ ಮಹಿಮೆ ಅದಾರಿಪ,
ಹ್ಞೂ.
ತುಪ್ಪದ ಮಹಿಮೆ. ಮತ್ತು ಫ್ರೆಂಡ್ಸ, ನಾವು ಇವತ್ತು ಬೆಳಗ್ಗೆ ಬಿಟ್ಟಂತ ವಿಡಿಯೋಕೆ ಸಾಕಷ್ಟು ಜನ ನನ್ನ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ರ, ಚೆನ್ನಾಗಿ ಕಮೆಂಟ್ ಕಳ್ಸಿದ್ರ, ನಿಮ್ಮ ಮಕ್ಳು ಮುದ್ದಾಗಿ ಕಾಣಕತ್ತಾರ ಅಂತ ಹೇಳಿ ಕಮೆಂಟ್ ಕಳ್ಸಿದ್ರ ಫ್ರೆಂಡ್ಸ. ಕೇಳಾಕ ನಾ ಅದು ಕಮೆಂಟ್ ಓದಾಕ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ. ಮತ್ತು ನಾನು ಒಳ್ಳೊಳ್ಳೆ ರೆಸಿಪಿ ಅಂದ್ರೆ ಒಳ್ಳೊಳ್ಳೆ ಅಂತಂದಲ್ಲ, ರೆಸಿಪಿ ಮಾಡ್ತೀನಲ್ಲ, ಅದಕ್ಕೆ ಭಾಳ ಇಷ್ಟಪಡಾಕತ್ತೀರಿ ನೀವು, ಖುಷಿ ಪಡಾಕತ್ತೀರಿ, ಮಸ್ತ್ ಮಾಡೀರಿ ಅಂತ ಹೇಳಿ ಮಸ್ತ್ ಆಗಿರ್ತಾವ್ರಿ ಅವು, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವ್ರಿ ಅವು. ಇವಾಗ ನೋಡ್ರಿ, ಅಮ್ಮ ಅಲ್ಲಿ ಬರ್ಲಾರ್ದಾಗ ಇದ್ದಂಗೆ ಅವರು ಆರಾಮ್ ಸಲೀಸಾಗಿ ತಿನ್ಬೋದ್ರಿ, ಆ ಥರ ಆಗಿದ್ದು ಅವು. ಮನೆಯೊಳಗೆ ಟ್ರೈ ಮಾಡಿರಿ ನೀವು, ಮನೆಯೊಳಗೆ ಟ್ರೈ ಮಾಡಿ ಆಮೇಲೆ ಕಡೆ ಹೇಳ್ರಿ ನನಗೆ ಹೆಂಗಾಗಿದ್ದು ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಹಬ್ಬಕ್ಕೆ ಬ್ಯಾಳಿ ಕುದಿಸಿ, ಕಡ್ಲಿಬೇಳೆ ಕುದಿಸಿ ಮಾಡ್ತಾರಲ್ರಿ, ಅಂಥವು ಮಾಡ್ತಾರೆ. ಆಮೇಲೆ ಕಡೆ ಇಂಥವು ಮಾಡ್ತಾರೆ, ಇಂಥವು ಮಾಡೋದು ಭಾಳ ಕಡಿಮೆ ರೀ. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಂದು ಈ ಸಲ ಏನು ಮಾಡಿದೆ, ಇವನ್ ಮಾಡಿದೆ ನಾನು. ಈ ಥರ ಹೋಳ್ಗೆ ಮಾಡಿ ತೋರಿಸಿದೆ ಫ್ರೆಂಡ್ಸ. ನಿಮಗೆಲ್ಲರಿಗೂ ಇಷ್ಟ ಆಗೈತಲ್ರಿ, ಅದು ನನಗೆ ಖುಷಿ ಆತ್ರಿ.
ಎಲ್ಲಿ ಮಾಡ್ಕೊಳತಿ ಮಮ್ಮಿ?
ಎಲ್ಲಿ ಮಾಡಾಕತ್ತೀನಮ್ಮ, ನೀನು ಮಾಡು, ಇವನ್ನ ನಾ ತುಂಬ್ತೀನಮ್ಮ.
ಹಾಂ.
ಹ್ಞೂ, ಎಲ್ಲಿ ಆದ್ವಿ ಒಂದು ಸ್ವಲ್ಪ ಆಗಲಿ ಇವು ಇದು ಮಾಡಿ ಮಾಡಿ ಇಟ್ಟಿನಿ ನಾನು. ಮಾಡಿಕೊಟ್ಟೆ ಅಂತ ಹೇಳಿದ್ರೆ ನಾನು ತುಂಬ ತುಂಬ್ತೇನಿಲ್ಲತ್ತಂದ್ರೆ ನೀನ ಮಾಡಿ ಅದಕ್ಕೆ ಹೇಳಿದ್ದು, ಮಾಡುವ ನೀನು, ನಾನು ತುಂಬ್ತೇನೆ ಅಂತ ಹೇಳಂದ್ರೆ.
ಇಲ್ವಾ, ನಾನು ಮಾಡ್ತೇನೆ.
ಹ್ಞೂ,
ಹಾಂ.
ಇಲ್ಲಿ ನೋಡ್ರಿ, ಈ ಥರ ತುಂಬಿ ಇಟ್ಬಿಡಣ್ರಿ. ಕೆಳಗೊಂದು ಇಲ್ಲಿ ಹಾಕಿ, ಉಣ್ಗ ಹಾಕಿ, ಮ್ಯಾಲೊಂದು ಇಲ್ಲಿ ಮುಚ್ಚಿ ಈ ಥರ ಡಿಸೈನ್ ಕೊಟ್ಬಿಡಣ್ರಿ. ಅದಕ್ಕೊಂದು ಮಸ್ತ್ ಆಗುತ್ತೆ. ಚಲೋ ಆತಿಲ್ಲ ಅರಿಪ? ನಮ್ಮ ಆರಿಪ ನೆಗಡಿ ಸುಸ್ತು ಎಲ್ಲ ಕೂಡ ಒಮ್ಮಕ್ಳೆ ಬಂದ್ಬಿಟ್ಟೈತ್ರಿ ಈಗ ಆಕಿಗೆ. ಎಲ್ಲಾರು ನೆದರ್ ಬಿಟ್ಬಿಟ್ಟಾರೆ ನಮ್ಮ ಆರಿಪಾಗ, ಮುದ್ದಾಗ್ಯದಳ ಮುದ್ದಾಗ್ಯದಳ ಅಂತೇಳಂದು. ನೋಡ್ರಿಪ್ಪ, ನಮ್ಮ ನಸರಿನಲ್ಲಿ ಹಾಕಾಕತ್ತಾಳ್ರಿ.
ಹಾಂ,
ಆಕಿ ಕರಿಯಾಕ ಹೋದ್ಲ ಆರಿಪ.
ಯಾವ ಎಲೆ ಇವು?
ಇವು ಹೋಳ್ಗೆ ಅಮ್ಮ ಅಲ್ಲ, ಬುಡ್ಡಿ ಬುಡ್ಡಿ ಹೋಳಿಗೆ ಏನಿವು?
ಬಾಳೆ ಎಲೆನ? ಹಾಂ, ಏನೇನೋ ಯವ್ವ.
ಬುಡ್ಡಿ ಹೋಳಿಗೆ ಬುಡ್ಡಿ ಹೋಳಿಗೆ ಅಂತಾರಮ್ಮ ಇವಕ್ಕ, ಬುಡ್ಡಿ ಹೋಳಿಗೆ ಅಂತ.
ಯಾವ ಹೋಳಿಗೆ? ಕರೆಕ್ಟ್ ಐತನ? ಏ ಚಾಚಿ, ಇಲ್ಲವ ನೀರು ಐತಿ.
ಇದ್ರ ಮೇಲೆ ಹಾಕಮ್ಮ, ಇಲ್ಲಿ ಇಲ್ಲಿ ಹಾಕ. ಹ್ಞೂ, ಏನು ಮಾಡಿದ್ರವ ಕೆಲಸನ?
ಕೆಲಸ ಏನಿಲ್ಲ, ಫಿಶ್ ತೊಗೊಂಡೋಗಿ ಫಿಶ್ ಮಾಡ್ಬೇಕೀಗ.
ಹ್ಞೂ, ಹೌದನ?
ಹ್ಞೂ, ಬಾಂಗ್ಡಾ.
ಹ್ಞೂ ಹ್ಞೂ ಬಾಂಗ್ಡಾ ಮೀನು ಬಾಂಗ್ಡಾ ಮೀನು ಅಂತಂದು ಬಾಂಗ್ಡಾ ಮಸ್ತ್ ಬಂದವ ತಗೊಂಬ ಇವತ್ತು.
ಹ್ಞೂ,
ಬೆಳಿಗ್ಗೆ ಹೋಗಿ ತೊಗೊಂಬಂದಾರಮ್ಮ.
ಹೌದಾ?
ಹ್ಞೂ,
ನಾಲ್ಕಕ್ಕೆ ಹೋಗಿದ್ಲನ? ಹಾಂ,
ಏನು ಮಾಡತ್ತಿದ್ಲು ಜೇರಾ ನಜ್ಮಾ?
ಅವರೆಲ್ಲ ಕುಂತಿದ್ರು ನೋಡ್ರಿ, ವಾರೆ ಅವರೆಲ್ಲ ಮಾಡತ್ತಿದ್ರು.
ಹೌದನ? ಹಾಂ ಹಾಂ, ಚಲೋ ಆತು ಬಿಡುವ.
ನೀವು ಬಂದೇ ಇಲ್ಲಲ್ಲ ಮನೆಗೆ?
ಎದಕ್ಕೆ ಬರೋಣ ಬರೋಣ, ಏನು ಬಿಟ್ಟ ಬಿಟ್ಟ ನಾನು ಬರೋದ ಅನ್ನೋದಗತಿ ಮಾತಾಡಕತ್ತೀನಿ, ನೀ ಬಂದಿರಲ್ಲ ಅಂತಂದು.
ಬ ಬಂದೇ ಇಲ್ಲ, ಬಿಟ್ಟ ಬಿಟ್ಟ ಏನ ಅವಾಗನ ಬಂದಿದ್ದು.
ಗಾಬರಿ ಜನತ ಮಾಡಿಸ್ತೀಯಲ್ಲ ನಂಗೆ ನೀನು.
ಹಾಂ, ಮತ್ತೆ ಎಲ್ಲಿ ಬಂದ್ರಿ ನೀವು?
ಹ್ಞೂ ಬರ್ರಿ ಮತ್ತೆ.
ಬರೋಣ ಬರೋಣ. ಕೆಲಸ ನಾ ಮತ್ತೆ ಈಗ ಹಬ್ಬ ಅಲ್ಲವ ಇದು, ಇವ ಒಂದೆರಡು ದಿನ ಮುಂಚೆಕ ಅದು ಒಗಾತಿ ಮಾಡಕ್ಕೆ ತಗದ್ನಿ ಅಮ್ಮ ನೀನು.
ಹ್ಞೂ ಹೆಂಗಾತ್ರಿ ಇದು ಈದ್ ಮಿಲಾದ್?
ಮಸ್ತ್ ಆತಲ್ಲಮ್ಮ.
ಈದ್ ಮಿಲಾದ್ ಚಲೋ ಆತ್ರಿ.
ಹ್ಞೂ ನಿಮ್ದು?
ಏ ನಮ್ದು ಚಲೋ ಆತು. ನಾವು ಅದು ನಾವು ಇದು ಸ್ವೀಟ್ ಮಾಡಿ ಫಾತೆ ಕೊಡ್ಸಿದ್ವಿ.
ಹ್ಞೂ ಏನು ಮಾಡಿದ್ರಿ? ಏನು ಮಾಡಿದ್ರಿ ಸ್ವೀಟ್?
ಸ್ವೀಟ್ ಜಯರಾ ಶಾಬುದ್ದೀನ ಖೀರ್ ಮಾಡಿದ್ಲು.
ಹಾಂ, ಅದ್ರಾಗ ಪಾತ್ಯ ಕೊಡ್ಸಿದ್ದೇನ?
ನಾನು ಹಾಂ ಏ ಇಲ್ವಾ, ಅವ್ರು ಎಲ್ಲಾರ್ದು ಹೇಳತ್ತೀನಿ, ಒಂದು ರೀತಿ ಹೇಳ್ಕೊಂತ ಬರ್ಲಿ ಬೇಡ.
ಅದ್ರಾಗ ಪಾತ್ಯ ಕೊಡ್ಸಿದ್ದೆ ನೀನು? ಹಾಂ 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 ಹೇಳು ಹೇಳುವ. ಹಾಂ,
ಹಾಂ ಆಮೇಲೆ ನಮ್ಮ ಮಮ್ಮಿ ಇದು ಮಾಡಿದ್ಲು ಪುರಿ, ಅವು ಏನೋ ಸಜ್ಕದ ಹೋಳ್ಗೆ.
ಸಜ್ಕದ ಹೋಳಿಗೆ ಮಾಡಿದ್ರನ ಅವ್ರು?
ಹ್ಞೂ ಅದು ನಾನು ಇದು ರವದ್ದು ಸ್ವೀಟ್ ಮಾಡಿದ್ದೆ.
ಹ್ಞೂ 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 ಸಿಹಿ ಸ್ವೀಟ್ ಮಾಡಿದ್ದೆ ನೀನು. ಹಾಂ, ಚಲೋ ಆತು ಬಿಡು. ಪಾತ್ಯ ಕೊಡ್ಸಿದ್ರಿಲ್ಲ.
ಆಮೇಲೆ ನಜ್ಮಾಪನ್ನು ಸ್ವೀಟ್ ಮಾಡಿದ್ಲು, ಆಕಿನೂ ರವಾದ ಮಾಡಿದ್ಲು.
ನಾವು ಇವನ್ನ ಮಾಡಿದ್ವಿ ನೋಡುವ ನಿನ್ನೆ ಪಾತ್ಯ ಕೊಡ್ಸಾಕ.
ಏನು ಇವ?
ಹಾಂ, ಅದ ಇದು ಹೂಣ್ಗುಳ್ದಿತ್ತ, ಇದು ಸೂಸ್ಲ ಒಂದಿಟ್ಟು, ಅದಕ್ಕೆ ಈಗ ಅದನ್ನ ಮಾಡಾಕತ್ತಿದ್ದಮ್ಮ.
ಹಾಂ ಹಾಂ ಹೌದಾ?
ಹಾಂ, ಆಮೇಲೆ ಕಡೆ ಇದನ್ನ ಮಾಡಿದ್ದೆ, ರೈಸ್ ಖೀರ್ ಅದನ್ನು ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಅಂದ್ರೆ ತುಂಬ ಟೇಸ್ಟ್.
ಬೆಳಗ್ಗೆ ಅಷ್ಟೇ ಅದನ್ನ ಮಾಡಿದ್ವಿ ನಾವು.
ಹಾಂ,
ಆಮೇಲೆ ಇದನ್ನ ನೈಟ್ ಇದಕ್ಕೆ ಹೋಗಿದ್ವಿ, ಫಂಕ್ಷನ್ ಇತ್ತಲ್ಲ ಈದ್ ಮಿಲಾದ್.
ನೈಟ್ ಹೌದು ವಾ, ಹೇಳಿದ್ದಿ ನೀನು, ಅಲ್ಲಿ ಬರೋಕ್ಕಾಗಲಿಲ್ಲ ಬಿಡಮ್ಮ ನನಗೆ ನೀನು.
ಬಾ ಅಂದ್ವಿ ನಿಮ್ಗೆ ನಾವು.
ಹ್ಞೂ ಇದು ಏನದು ಅಡುಗೆ ಮಾಡ್ದಿತ್ತಲ್ಲಮ್ಮ, ಆಮೇಲೆ ಕಡೆ ಅಮ್ಮನ ಅಂಗಡಿಗೆ ಹೋಗಲಿಲ್ಲ.
ಹ್ಞೂ ಹಬ್ಬದಾಗ ಏನು ಅಂಗಡಿ ಕಳಿಸ್ತಿರಕಿನ್ನ?
ಹ್ಞೂ, ಅವರು ಮಕ್ಕೊಂಬಿಟ್ರು. ಬ್ಯಾ ನಾನಾ ಬೇಡ ಅಂತ ಹೇಳಿ ಎಬ್ಸಿದ್ರನ್ನ ಹೇಳಿಲ್ಲ ಅವ್ರು.
ಹ್ಞೂ
ಹೋಗ್ಬಿಡು ಮಕ್ಕಳ್ರಕ್ಕ ಇವ್ರು ಲೇಟಾಗಿ ಎಬ್ಸೋಣ ಅಂತ ಸುಮ್ಮ ಬಿಟ್ಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಮತ್ತೊಂದು ಕೋದಿ ಹೊಚ್ಚಿ ಮಕ್ಕರಮ್ಮ ನೀವು ಅಂತಂದು ಬೇದ್ರೆ ನೀ ಹಿಂಗೆ ಅಂತಿದ್ದಿ, ಎಬ್ಸಕ್ಕೆ ಬರಂಗಿಲ್ಲ ಅನ್ವ ನಿನಗೆ, ಹಸಿ ಮೀನು ಇಟ್ಕೊಂಡು ಕೂತ್ಕೊಂಡಿ ನಾನು ಅಂತೇಳಂದ.
ಹ್ಞೂ
ನಾನು ಸ್ವಲ್ಪ ಎಬ್ಸಿದ್ ಬಿಡಮ್ಮ ಅಮ್ಮ ಹೇಳಿಲ್ಲ ನೀವು ಅಂದೆ ನಾನು.
ಹ್ಞೂ
ಹಾಂ, ನನಗೆ ಎಬ್ಸಕ್ಕೆ ಹೋಗ್ಬೇಡ್ರಿ ಅಂತ ಮಕ್ಕೊಂಬಿಟ್ರಮ್ಮ ನೀವು, ಮತ್ತೆ ಏನು ಮಾಡ್ಲ ಅನ್ನ ನಾನು ಎಬ್ಸ್ಲಿಲ್ಲಮ್ಮ ಅಂತ ಹೇಳಿದೆ.
ಹ್ಞೂ
ಬೇಸ್ಕೊಂಡಿನಿ ನಿನ್ನೆ.
ಹ್ಞೂ ಈ ದಿನ
ಹ್ಞೂ, ಎಬ್ಸ್ಲಿಲ್ಲ ನೀವು ನನಗೆ, ಎಬ್ಸ್ಬೇಕಿಲ್ಲ, ಒಮ್ಮಕ್ಳು ಏಳು ಗಂಟೆಗೆ ಎಬ್ಸಿರಿ ನನಗೆ ಅಂತಂದು ರಾತ್ರಿ ಏಳು ಗಂಟೆಗೆ ಎದ್ದಾರ.
ಹಾಂ
ಹಾಂ, ಅಂಥದ್ದು ಅದಿದ್ರವ ನಿಮ್ದು, ಅದು ಏನು ಮಾಡ್ಬೇಕು ಹೇಳು.
ಹ್ಞೂ
ಹಬ್ಬ ಐತ್ ಬಿಡಿ ಇವತ್ತು ಹೋಗಂಗಿಲ್ಲ ಅಂತ ನಾವು ಕೈ ಬಿಟ್ಟಿವಿ, ಅವ್ರು ಹೋಗತ್ತಿದ್ರ ಅಂತ.
ಹ್ಞೂ ಹ್ಞೂ
ಹ್ಞೂ, ತುಂಬಲೇ ಇವನ ಅರಿಪ ಕೊಡ್ಲೆ ಅಪ್ಪಗ, ನಿಮ್ಮ ಅಪ್ಪಗ ನೋಡಿ ಹೆಂಗಾಗ್ಯ ಅಂತ.
ಏ ಇಲ್ವಾ, ಏ ವಾ ಸ್ವೀಟ್ ಒಲ್ವಾ, ನಾ ನಿನ್ನೆ ಬಾಯಿ ಕಟ್ಟೈತಿ.
ಏ ಹೇಳ್ಬೇಕು ಹೆಂಗಾಗ್ಯ ಅಂತಂದು, ಇಲ್ವಾ ಅಂತಂದ್ರೆ ಸ್ವೀಟ ಅಲ್ಲ ಅವು, ಸ್ವೀಟ್ ಅಂತ ಯಾರಂದ್ರಿ ಇವನ್ನ? ಖಾರ ಖಾರ ಇದು.
ಬ್ಯಾಡ ಬೇಡ, ಹಾಗವ ಒಲ್ ಒಲೆ.
ಇಲ್ಲ ಸ್ವೀಟ್ ಅಲ್ಲ ಅದು ಕರೆನಾ?
ಹಾಂ
ಹಾಂ ಹಾಂ, ನೀ ಸ್ವೀಟ್ ಅನ್ವ ಅಂತ ಮಾಡಿದ್ದೆ ನೀವನ್ನ?
ಹ್ಞೂ
ಹಗ್ಗ ನೀನೇನ ಸ್ವೀಟ್ ಅಲ್ಲವು, ಇವೊಂಥರ ಬೇರೆ ಮಾ ಇವು.
ಅದ್ರೊಳಗೆ ನಡಕ್ ಲೆಗ್ ಪೀಸ್ ಇಟ್ಕೊಡಂಗಾದ್ರೆ.
ಲೆಗ್ ಪೀಸ ಲೆಗ್ ಪೀಸಲ್ಲಿ ಇಟ್ಕೊಡ್ಬೇಕಮ್ಮ.
ಹ್ಞೂ
ಲೆಗ್ ಪೀಸ್ ನೀನು ಬಂದಿದ್ರಿತ್ತು.
ಹ್ಞೂ
ಹಾಂ, ಭಾಳ ಮಜಾ ರೀ ನಮ್ಮ ನಸ್ರಿನ. ಮೀನಾ ಸುಲ್ದು ಕೊಡ್ಬೇಕಂತ ಅವ್ರ ದಾದಿಗೆ ಹಾಕತ್ತಾರ, ನೀ ಕರೆದು ಕೊಟ್ರೆ ನನಗೆ ಅಡ್ಡಿಲ್ವ ಅಂತ್ರಿ.
ಅಲ್ಲ
ಮತ್ತೆ ಕರೆದು ಕೊಡಂತ ಅದ್ರಾಗ ಏನೈತಿ?
ಅಲ್ಲ, ಅವ ಕಲ್ಲಂದ್ರ ಬಾಯ ಹೋಮ್ ಸರ್ವಿಸ್ ಮಾಡ್ತಾನ ನಮ್ಮ ಮನೆಗೆ.
ಚಿಕನ್ನ.
ಹ್ಞೂ ಮತ್ತು ನೀವು ಯಾಕೆ ನಮಗೆ ಫಿಶ್ ಹೋಮ್ ಸರ್ವಿಸ್ ಮಾಡಂಗಿಲ್ಲ?
ಹಾಂ ಹಾಂ, ತಗೊಂತ ನಾನು ಒಂದು ಐವತ್ತು ರೂಪಾಯಿನ ಬ ಇದನ್ನ ಪೆಟ್ರೋಲ.
ಹಾಂ ಏ ಇಲ್ಲ, ಭಾಳ ಇದು ಅವನು.
ಹಾಂ, ಹೌದಾ?
ಹ್ಞೂ ಅವನು ಚಲೋ ಐತಿ.
ಹ್ಞೂ, ಮಾಡೋಣ ತಗೋರ, ನಾವು ಒಂದು ಗಾಡಿ ಕೊಡಿಸ್ಬಿಟ್ಟು ನಸ್ರಿನ ಹೋಮ್ ಸರ್ವಿಸ್ ಮಾಡಕ್ಕೆ ಒಂದು ಗಾಡಿ ಕೊಡಿಸ್ಬಿಡ, ನಾವು ಹಂಗೆ ಮಾಡೋಣಂತ, ಯಾರು ಬೇಡ ಅಂತಾರೆ.
ಬಾರಿ ಭಾರಿ ಇದ್ರ ನೋಡಿ ನೀವು. ಹ್ಞೂ ಹ್ಞೂ ಆಯಿತು, ಹಂಗಾಗ್ಲಿ, ಆಯ್ತು ಬಿಡು, ಹಂಗಾಗ್ಲಿ.
ಎರಡು ಸಲ ಪುನಃ ಹಚ್ತಿದ್ದು ಎರಡು ಸಲ. ಹ್ಞೂ, ನಸ್ರಿನ ಮನೆಗೆ ರೈಟ್. ಹ್ಞೂ, ತಗೋ ನೋಡಿ ಇವ್ನು ಕರ್ದೋಡು ನಿಮ್ಮ ತಂಗಿ ಹೆಂಗಾಗಿ ನೋಡಿ ನಸ್ರು.
ಮಸ್ತ್ ಆಗ್ಯಾವ ಸಚ್ಚಿ.
ಹಾಂ, ತಿಂದು ನೋಡು,
ಇಲ್ಲ ಮಸ್ತ್ ಆಗ್ಯಾವ.
ತಿಂದು ನೋಡಿ ಹೇಳು.
ಒಲ್ಲೆ ಹೌದು ನೋಡ್ರಿ.
ಎಳ್ಳಾಗ್ಬಿಟ್ಟ ನೋಡು. ಹ್ಞೂ,
ಇದು
ತಿನ್ನಷ್ಟೇ ಇಲ್ಲದ ತುಪ್ಪ ಹಾಕ್ಬೇಕನ ಅದ್ರಾಗ?
ಏ ಬ್ಯಾಡ್ರಿ, ರಾಜ್ ಕಚೋರಿ ಅಂತಾರಲ್ಲ, ಈ ಥರನೇ ಇರ್ತದೆ ರಾಜ್ ಕಚೋರಿ.
ಹ್ಞೂ ಹಂಗೆ ಇರ್ತೈತೇನದು? ಹ್ಞೂ ಹ್ಞೂ ನೋಡುವ.
ಅದು ಎಷ್ಟು ಅಗ್ಲ ಇರ್ತೈತಿ, ಇದು ಅಷ್ಟು ಮಸಾಲೆ ಅಷ್ಟು ಮಸ್ತ್ ಸೀದ ಖಾರದಲ್ಲ.
ಹ್ಞೂ ನಾನು ಹೇಳಿದೆ ಮತ್ತೆ ನೀ ಸಿವಲ್ಲೆ ಅಂದ್ರಲ್ಲ, ಅದಕ್ಕೆ ನಾ ಖಾರ ಖಾರ ತಗೋದಂದೆ.
ಏ ಕರೆಂಟ್ ಚಲೋ ನೋಡಿ ಸಸಿ.
ಅಯ್ಯೋ ಬಾಯಾಗಿಟ್ರೆ ಕರ್ಬೇಕಮ್ಮ ಮಾವ, ಹಂಗಕ್ಕ ನೋಡು ಹೋಳಿಗೆ ಮಸ್ತ್ ಅಕ್ಕೋ.
ಹ್ಞೂ ಮುದ್ಕ್ಯಾರ್ ತಿನ್ನೋದೇನ ಬಾಯಾಗಿಟ್ಟ ಕರ್ಗಾಕ.
ಹ್ಞೂ ಹಾಂ
ಹ್ಞೂ
ಟೇಸ್ಟ್ ಸೂಪರ್.
ಸೂಪರ್ ಸೂಪರ್ ಆರಿಪ ಆರಿಪ ಕೈ ರುಚಿ ಏನು?
ಹ್ಞೂ ಹ್ಞೂ ಆರಿಫ ಕೈ ರುಚಿ.
ಹ್ಞೂ
ಆರಿಫ ಒಂದು ವಿಡಿಯೋ ನೋಡಿದೆ ಇವತ್ತು ಬೆಳಿಗ್ಗೆ ಸ್ವಲ್ಪರ.
ಇಲ್ಲ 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 ನೋಡಿಲ್ಲ.
ಆರಿಫನ ಅಷ್ಟಾರ ನೋಡ್ಬೇಕಿಲ್ಲ, ಹೆಂಗಾಗಿತ್ತು ಗೊಂಬೆ ಗೊಂಬೆ ಅನ್ನಂಗೈತಿ ಆರಿಫ.
ಯಾಕ? ಹ್ಞೂ ಹುಡುಗಿ ಹೆಂಗೈತದ?
ಲಾಚ ಉಟ್ಕೊಂಡು.
ಅದಕ್ಕವ ನಮ್ಮ ಮನೆಯವ್ರ ಕಳ್ಸತ್ತಿಲ್ಲ ನಾನಿಲ್ಲಿ,
ಯಾಕ ಹೆದ್ರಿಕೆನ?
ಹೆದರಿಕೆ ಬರತೈತಿ. ಮೀನ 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 ಡ್ರೆಸ್ ಹಾಕೊಂಡ್ ನಮ್ಮ ಮನೆಯವ್ರ ಮುಂದೆ ನಿಂದ್ರಾತಾಳ.
ಹಾಂ ನಿಮ್ಮ ತಂಗಿಯರ ಮ್ಯಾಗ. ಹ್ಞೂ
ನಾನ್ ನೋಡಿದ್ರೆ ನೈಟಿ ಮೇಲೆ ನಿಂದ್ರಾತೀನಿ. ಇಲ್ಲಿ ನೋಡ್ ಒಂದ್ ಏನೋ ಆರಿಫನ್ ಮೇಲೆ ಸ್ಕೆಚ್ ಹಾಕಿಕ್ಯಾರ ಮತ್ತ.
ಏ ಹಂಗಿಲ್ಲ ತಗೋ, ನಿಮ್ಮ ತಂಗಿಯರ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂದ್ರೆ ಏನು ಹೇಳ್ಬೇಕು ಹೇಳ.
ಹ್ಮ್ ನಮ್ ತಂಗಿಯರ್ ಮೇಲೆ ಐತಿ, ನಮ್ಮ ಮನೆಯವ್ರ ಮೇಲೆ ಇಲ್ಲಲ್ಲ. ಅದನ್ನ ಹೇಳಿ ನೀನು.
ಅವ್ರ ಮ್ಯಾಗ ನಂಬಿಕೆ ಇಡ್ಬೇಕು, ಹಂಗಿರ ಇದು ಮಾಡೋದು ನಂಬಿಕೆ ಇಡ್ಬೇಕು.
ಒಂದ್ ರೀತಿಲ್ತ ಎರಡು ಕಡೆ ಯೋಚನೆ ಮಾಡ್ಬೇಕಾಗತ್ತ,
ಹ್ಞೂ
ತಂಗಿ ಮೇಲೂನು ಯಜಮಾನ್ರ ಮೇಲೂನು. ಹ್ಮ್ ಚಲೋ ಐತ್ರಿ.
ಚಲೋ ಆತು ಬಿಡು ಹಂಗಾದ್ರೆ. ಚಲೋ ಆಗ್ಯಾವ, ಮಸ್ತ್ ಆಗ್ಯಾವದಿಲ್ಲ?
ಹ್ಮ್
ತುಪ್ಪ ಹಾಕ್ಬೇಕನ ಅಂತ ಕೇಳಿದೆ ನಾನು. ತುಪ್ಪ ಹಾಕೊಂತಿದ್ರೆ ಬೇಡ, ಅದ್ರಾಗ ಎಲ್ಲ ತುಪ್ಪನ ಐತಿ, ಕೋವಾ ಐತಿ, ಮಿಲ್ ಎಲ್ಲ ಕೂಡ ಐತಿ ಅದ್ರೊಳಗನ.
ಹೌದು. ಹ್ಮ್ ಒಂದ್ ನಾಲ್ಕು ಕಟ್ ಬಿಡ್ಲೇವಾ? ಆ ರೀ ನಾಲ್ಕು ಕಟ್ ಬಿಡು ಅತ್ತಾಗ.
ಹಾಂ
ಇದು ಮಾಡಿದ್ದಕ್ಕೆ ನಾ ಎಷ್ಟು ಮಾಡೆ ನೋಡ ಅವನಷ್ಟು ಕಟ್ಟ
ನೋಡಿಲ್ಲ.
ನೋಡ್ರಿ ಆಕಿನ ಆಕೆ ಎಷ್ಟು ಮಾಡ್ಯಾವ ಅಷ್ಟು ಕಟ್ಬೇಕಂತ್ರಿ ಈಕಿಗೆ. ಏಯ್ ಇದ್ರ ಅಂತ ಹೇಳೈತಿ ದೇವ್ರು ಅಂತಂದ.
ಮಾಡಿಡಾತ್ರಿ. ಇರ್ಲಿ, ಯಾರ ದೇವ್ರದ್ ನಿನ್ನೆ ಮುಗ್ದೈತೆ.
ಮತ್ತೆ ಹೋಯ್ದು ಇನ್ನೇನ್ ಮಾಡ್ಬೇಕು, ಹುಣಗ ಉಳ್ದಿದ್ದ.
ಹುಣ್ಗ ಉಳ್ದಿದಂತ ಮಾಡತ್ತಾಳ.
ಇದು ಮಸ್ತ್ ಆಗಿತ್ತು ನೋಡ್ರಿ ಅದು.
ಚಲೋ ಆಗೈತಲ್ಲ ಇದು.
ಹ್ಮ್
ಎದ್ರದಂತ ಮಾಡಿದ ಬಾದಾಮಿ ಗೋಡಂಬಿದ
ಅಯ್ಯೋ ಹೌದನಾ?
ತಗೊಂಡೇನ ಶ್ರೀ ಮೀನಾ?
ಮೀನ ತಗೊಂಡಿ ಇಲ್ಲ.
ಕುಂದ್ರ ಊಟ ಮಾಡ್ಕೊಂಡು ಹೋಗಂತಿಲ್ಲೇ. ಆಮ ಕುಂದ್ರ ಇಲ್ಲೇ ಊಟ ಮಾಡ್ಕೊಂಡು ಹೋಗಂತಿ.
ಹ್ಮ್ ಇಲ್ಲ ಅಜ್ಜಿ, ಅಲ್ಲಿ ಹೋಗಿ ಸ್ವಲ್ಪ ಫಿಶ್ ಫ್ರೈ ಮಾಡ್ತೀನಿ.
ಹಾಂ
ಮಾಡಿ ಹೇಳಿ ನಿಮ್ಮ ಸಬ್ಸ್ಕ್ರೈಬರ್ ಫಿಶ್ ಚಲೋ ಬಂದಾವ ಅಂತ ಹೇಳಿ
ಕೊಡಿಸ್ತೀಯಾ ನಮ್ಮ ಫ್ರೆಂಡ್ಸ್ಗೆಲ್ಲ?
ಎಲ್ಲರೂ ಕೊ ಎಲ್ಲರೂ ಕೊಡ್ಸೋನು. ಇಲ್ಲ ಮನೆಗೆ ಬಾ ಅನ್ನ ಊಟಕ್ಕೆ
ಹ್ಞೂ ಓ ಹೋಗ್ಬರ್ರಿಪ್ಪ, ಮಾಡಿ ಊಟ ಮಾಡಿ ಬರಂತಿತ್ರಿ.
ಮಾಡಿ ಊಟ ಮಾಡ್ಬರ್ಬೇಕಾ? ಆಯ್ತು, Thank you.
ಮಾಡಿಕೊಟ್ಟು ಊಟ ಮಾಡಿ ಬರಂತಿತ್ರಿ. ಹ್ಞೂ ನೋ ಹ್ಞೂ
ನಮ್ಮ ಆರಿಪ ಮಾಡಿ ಹೇಳ್ತಾರ್ರಿಪ್ಪ, ಆಕಿ ಬ್ಯಾಡ ಬೇಡ ಅಂದ್ರೆ ತಗೊಂಡ್ ಹೊಂಟೇನಿ.
ಹ್ಞೂ ಚಲೋ ಆಗ್ಯಾವಲ್ಲ, ಟೇಸ್ಟ್ ಆಗ್ಯಾವ, ತಿನ್ನು ಮನ್ಯಾಗ ಕುತ್ಕೊಂಡು.
ಬರ್ಲಿ ರೀ, ಬರ್ರಿ ಆತನಮ್ಮ.
ಹಾಂ ಹೋಯ್ ಬಾಮ್ಮ, ಸಂಜೆ ಮುಂದೆ ಬರೋಕಂತ ನೋಡ. ಹೋಳಿಗೆ ರೆಡಿ ಆದು ರೀ. ಅದು ನಮ್ಮ ಪುರಿ ನಾವು ಅವು ಎಷ್ಟು ಚಂದ ಉಬ್ಬಕತ್ತವಲ್ಲೇ ಮಸ್ತ್.
ಹ್ಞೂ ಹ್ಞೂ ಇದೊಂದು ಒಬ್ಬೇತಿದ ಇಲ್ಲ.
ಅದು ಒಂದೊಂದು ಹಾಕಿದ್ರೆ ಉಬ್ತಿದ್ದು, ನೀನು ಎರಡು ಕುಡಿಸಿ ಹಾಕಿದೆ ಅದು ಹಂಗೆ. ಇವಾಗ ಟೈಮಲ್ಲಿ ನಾಲ್ಕೂವರೆ ಆತ್ರಿ. ಬಾಂಗ್ಡ ತೊಗೊಂಬಂದಲ್ರಿ ಅಮ್ಮ ಬಾಕ್ಸ್, ಹಂಗಾಗಿ ಜಲ್ದಿನ ಹೋಗೊಂಬರ್ರಿ ಅಂದ್ರೆ ಮತ್ತೆ ಟೈಮ್ ಆದ್ರೆ ಮತ್ತೆ ನಮ್ದು ಏನೈತ್ರಿ ಕೆಲಸ ತಾಯಿ ಮಕ್ಕಳ್ದು ಇದಲ್ರಿ, ಮೀನ ತೆಗೆಯೋದು, ಮೀನ ಇಟ್ಟು ಬರೋದು, ಹೋಗಿ ತೊಗೊಂಬರೋದು. ಸಂಜೆ ಮುಂದೊಂದು ರೂಟೀನ್ ರೀ ಇದು ನಮ್ದು. ನಮ್ಮ ಮನೆಯವ್ರು ತೆಗಿಯಾಕತ್ತಾರಿ, ನಾವು ಹೋಗಿ ಇಟ್ಟು ಬರ್ತೀವಿ ರೀ, ಅಮ್ಮ ಕರ್ಕೊಂಡೋಗಿ.
ಹಿಡಿಲೇನ್ರಿ ಒಂದು ಬಾಕ್ಸ್ ರೀ.
ಪಡಿ ತಮ್ಮ ಪಡಿ.
ಇವಾಗ ನೋಡ್ರಿ ಅಮ್ಮನ್ನ ಅಲ್ಲಿ ಕುಂದಿರ್ಸಿ ಬಂದೆ ರೀ. ಬರೋ ಮುಂದೆ ಉಳ್ಳಾಗಡ್ಡಿ ನಲವತ್ತೈದು ರೂಪಾಯಿ ಕೆ ಜಿ ಹಚ್ಚಿದ್ರಿ ಇಲ್ಲಿ. ಗಾಡಿ ಬಂದಿತ್ರಿ. ಮತ್ತು ಎರಡು ಕೆ ಜಿ ಉಳ್ಳಾಗಡ್ಡಿ ತೊಗೊಂಡು ಉಳಿದ್ರಿ. ನಿನ್ನೆ ತೊಗೊಂಬಂದು ಸಣ್ಣ ಸಣ್ಣ ಗಡ್ಡಿ ರೀ ಅವು, ಮೂವತ್ತೈದು ರೂಪಾಯಿ ಇದ್ರಿ. ಇವು ಸ್ವಲ್ಪ ದೊಡ್ಡದು ಚಲೋ ಇದ್ದು. ಎರಡು ಕೆ ಜಿ ತೊಂಬತ್ತು ರೂಪಾಯಿ ಕೊಟ್ಟು ತೊಗೊಂಬಂದು ಬಂದೆ. ಶಿ ಇದು ರೀ ಪಲ್ಲಿ ಇನ್ನು ಸಾಮಾನು ಒಯ್ಬೇಕು ರೀ.
ಹಾಂ,
ನಮ್ಮ ಮನೆಯವ್ರು ಹೋಗಿ ಮೀನದ್ದು ಲೈಟ್ ಬಂದ್ರೆ ಅಯ್ಯೋ ಬಡ್ಡನ ಐತಿ ವಜ್ಜಾಕೈತಿ ಏನೋ ಅಷ್ಟು ಅಂದ್ರೆ. ಹ್ಞೂ ಹೋಗಿ ಬಂದೆ ನಾನು ಅಂಗಡಿಗೆ. ಮತ್ತು ಅದು ಸಾಮಾನೆಲ್ಲ ಏನು ತೊಗೊಂಬಂದು ಮರ್ಷ ಇಲ್ಲಿ ತಂಬಲ್ಲಿ.
ಅಲ್ಲಿ ತೊಗೊಂಡ್ ಬರ್ತೇನೆ ತಡಿ.
ಹ್ಞೂ ಪಾನಿಪುರಿ ತೊಗೊಂಬಂದೆ. ಪಾನಿಪುರಿ ಭಯ ಬಂದ್ರಂತ್ರಿ, ಪಾನಿಪುರಿ ತೊಗೊಂಬಂದಾಡ್ರಿ. ಕೊಡ ಹಂಗೊಂದು ಕೊಡ. ಹ್ಞೂ ಚಲೋ ಆತ್ ಬಿಡು.
ಅಯ್ಯೋ ಥೋಡದಲ್ಲ ತಬ. ಅಲ್ಲಿ ಕರೆ
ಹ್ಞೂ ಹಾಕಿದಂದು ತಿಂದೆ, ಹಾಕಿದಂದು ತಿಂದ್ಬಿಡಪ್ಪ.
ಅಬ್ ತೇರಾ ಯಾ ತಿನ್ನಲ್ಲ ಪಾರ ಕೊಡಲ್ಲ.
ಹಾಂ ನಿನಗೆ ಎಷ್ಟು ಅವು?
ಇಪ್ಪತ್ತು.
ಈಗ ಜಾಸ್ತಿ ದೂರ ಅಲ್ಲ ಅರ್ಶಿ ಅನ್ವಾ?
ಅಕ್ಕಿ ಮೂವತ್ತು ರೂಪಾಯಿ ಲೇ ರಿಸರ್ವ್.
ಹೌದನ? ನೋಡ್ರಿ ನನಗೊಂದು ಪಾನಿಪುರಿ ಹಾಕಿ ಕೊಟ್ಲ್ರಿ, ಈಕೆ ಕೊಟ್ರಿ. ಆಸಿಫಿಗೂ ಒಂದು ಹಾಕಿ ಕೊಟ್ಲಿ ಕೊಡ್ಲ ಸಾಕ್ರಿ. ಮತ್ತೆ ಇದಕ್ಕೆ ಬೇಕು ನಮಗೆ, ಹೌದಿಲ್ಲ ಆಸಿಫ? ಹ್ಞೂ ಹ್ಞೂ ಹ್ಞೂ
ಕುಕ್ಕರ್ ಸಣ್ಣ ಕುಕ್ಕರ್ನಾಗ ಇಡ್ರಿ ತುಂಬಿದ್ದು.
ನಮ್ಮವು ಹೌದನ? ಈಗ ಅವ್ರು ಗಣಪತಿ ನೋಡಕ್ ಹೋಗನ್ ಬಾ ಅಂತಂದು ಕರೆಯಾಕತ್ತಾರ. ಅಲ್ಲಿ ನೋಡಿದ್ರೆ ಚಾ ಓದಿನಿ ನಾ ಅಮ್ಮಗ್ರಿ. ಚಾ ಓದಿನಿ ಫುಲ್ ಗಿರಾಕಿನ ಗಿರಾಕಿ ಮೀನಾ ತುಂಬ್ಕೊಬೋದು ಅಂತ ಹೇಳಿ ಕಳ್ಸಿದ್ರೆ. ಈಗ ಮೀನಾ ಓದ್ಕೊಟ್ಬಿಡ್ಬೇಕಾರಿ ಪರಾನ. ಮತ್ತೆ ಈಗ ಮನೆಗೆ ಮೀನಾ ಸ್ವಚ್ಛ ಮಾಡ್ಕೊ, ಮೀನು ಸಾರು ಮೀನು ಫ್ರೈ ಎಲ್ಲ ಮಾಡ್ಬೇಕಂತ ಈಗ.
ಕೊಟ್ಟು ಬಾ ನೋಡೋಣ.
ಮತ್ತೆ ಅಲ್ಲಿ ಗಣಪತಿ ಕಡೆ ಹೋಗಿ ನಿಂತ್ಕೊಂಡ್ರ ಮತ್ತೆ ಇಲ್ಲಿ ನಳ ಬಂದವು, ನೀರ್ ತುಂಬಿಲ್ಲ ಇನ್ನೂ ಅಷ್ಟು. ಹೆಂಗ್ ಮಾಡ್ಬೇಕು ಮತ್ತೆ?
ನಾವು ನೀರು ತುಂಬಿದ್ದಿದೆಲ್ಲ
ಅಯ್ಯ ಇಲ್ಲಿ ಕಡೆ ತುಂಬಿದಿ, ಈ ಕಡೆ ಅಲ್ದೆ
ಆ ಕಡೆದು ತುಂಬ್ತೇನೆ ಈಗ.
ಆ ಕಡೆ ತುಂಬಿಯಾ? ತುಂಬ ತುಂಬ ನೋಡೋಣ, ಗಂದಿಲ್ಲ ಅಂತಂದ್ರೆ ನೋಡಿ ಬರೋಣಂತವ ಪಟ್ ಪಟ್. ಆಕೆಗೆ ಅನ್ನ ಕದಿಲ್ಲ ಅಂತ ಮತ್ತೆ ಹಂಗಾದ್ರ.
ಅನ್ನ ಐತಿ ಸಣ್ಣ ಕುಕ್ಕರ್ನಾಗ ಅಷ್ಟ ಈಗ.
ಹೌದನ?
ಸಾರ್ಗೂ ಇಟ್ಟಾಳ ಮಸದ್ ಇಡೋದು ಅಷ್ಟ ಈಗ.
ಅಯ್ಯ ಮೀನು ಸಾರು ಮಾಡ್ಬೇಕಮ್ಮ.
ನೀವೇನು ಮೀನು ಸಾರು ಕುಡಿತೀರಿ?
ಇದು ಉಳ್ಳಾಗಡ್ಡಿ ಸಾರು ಮಾಡ್ತಿದ್ವಿ
ಉಳ್ಳಾಗಡ್ಡಿ ಸಾರು ತಿನ್ನಲ್ಲ.
ಇವ. ಮತ್ತೆ ಅದ್ನ್ಯಾಕ ಬೆಳಿಗ್ಗೆ ಹಾಕ್ಬೇಕು? ಬೆಳಿಗ್ಗೆ ಹಾಕಕ್ ಬರ್ತದೆ. ಇಲ್ಲಿ ನಾನು ಇದ್ದಷ್ಟು ಅಷ್ಟು ತುಂಬ್ಕೊಂಬಿಟ್ಟೀನಿ ರೀ ಮೀನ ಬುಟ್ಟಿ ತುಂಬಗೆ ಎಲ್ಲಿ ವಜ್ಜಾಕತ್ತೇನ್ರಿಪ್ಪ ನನಗೆ ಇದು ಒಯ್ಯ ಮಠ ಅಂದ್ರೆ. ಇಲ್ಲ ಅರ್ಶಿಯ ಬಾಂಗಡ ಸ್ವಚ್ಛ ಮಾಡಾಕತ್ತಾಳ್ರಿ ಇಲ್ಲಿ. ಸ್ವಲ್ಪ ತಗೊಂಡು ಬಿಡು ಅರ್ಶಿಯ, ಸ್ವಲ್ಪ ತಗೊಂಡಿದ್ದಿ ಸಾಕನ? ಇನ್ನೊಂದೆರಡು ತಕೊಂತೀಯ? ಸಾಕ? ಹಾಂ, ಆಕಿ ಬ್ಯಾಳಿಗೆ ಅದೆಲ್ಲ ಹಾಕಿ ಅನ್ನಕ್ಕಿಟ್ಟು ಬಂದಾಳ್ರಿ. ಈಗ ಬಂದು ಮೀನ ಸ್ವಚ್ಛ ಮಾಡಾಕತ್ತಾಳ. ನಾನು ಹೋಗಿ ಮೀನಾ ಕೊಟ್ಟು ಬರ್ತೀನಿ ರೀ. ತೊಗೊಂಬಂದೆ ರೀ ಮೀನಾ. ಅದು ನೋಡಿ ಮಮ್ಮಿ ನಮ್ಮ ಮನೆ ಒಳಗೆ ರೀ. ಹ್ಞೂ ಅದು ರೀ ಎಲ್ಲ ಹಾಕೊಂಬಂದೀನಿ ರೀ. ಮುನ್ನ ಏನು ಮಾಡಾಕತ್ತಿದ್ದಿ?
ಚಾ ಕುಡದ ತಣ್ಣದ.
ಚಾ ಕುಡಿಯಾಕತ್ತಿ? ಅದು ಅದೇ ಕೊಟ್ಟೇನಿಲ್ಲ, ಕುಡಿದ್ರ ಭಾಳ ಹಾಕೊಂಬಂತವ.
ಏ ಕೊಟ್ಟ ಗಾಡಿ ಮೇಲೆ ಹಾಕ. ಏ ಸ್ವಲ್ಪ ಐತೆ ಮ್ಯಾಮ್, ಇಷ್ಟ ಐತೆ.
ಹ್ಞೂ ಇವಾಗ ಹೋಗಿ ಬಂದೆ ನಾನು ಅಂಗಡಿಗೆ. ಇಲ್ಲಿ ಬರೋ ಮಟ್ಟ ಅಂದ್ರೆ ಅರ್ಶಿ ಮೀನು ತೊಳೆದಿಟ್ಟಾಡ್ರಿ. ತೊಳೆದಿಟ್ಟಮ್ಮ ಇವನ್ನ ನೋಡ್ರಿ ಎಷ್ಟು ಚಂದ ತೊಳೆದಿಟ್ಟಾಡ್ರಿ ಅರ್ಶಿ. ಹ್ಞೂ ಇವತ್ತು ಇವತ್ತು ನಮ್ಮ ಓಣಿದ ಗಣಪತಿ ಹೊಂಟೈತ್ರಿಪ್ಪ.
ಏನ್ ಸರಿ ಹಂಗ ಏನೋ ಕೋಲಾಟ ಆಡಾಕತ್ರಂತ್ರಿ, ಅದಕ್ಕೆ ನಾನು ಕರ್ಕೊಂಬಂದಾಡ್ರಿಕೆ ಮುಗೀತಂತ್ರಿ ಈಗ. ಹ್ಞೂ ಇಲ್ಲಿ ಮೀನದ್ದು ಫ್ರೈ ಮಾಡಕ್ಕೆ ಎಲ್ಲ ಮಸಾಲೆ ಹಚ್ಚಿಟ್ಟಿವ್ರಿ. ಆಮೇಲೆ ಕಡೆ ಇದು ಸಾರಿಗೆ ರೀ, ಮೀನು ಸಾರಿ ತೊಗೊಂಡ್ರಿ. ಇಲ್ಲಿ ಸಾರಿಗೆ ಇಡಾಕತ್ತೀನಿ ರೀ ನಾನು ಆಲ್ರೆಡಿ. ಮಸಾಲೆ ಮಾಡ್ಕೊಂಡು ಸಾರು ಮಾಡಾಕತ್ತೀನಿ ರೀ ನಾನು. ನಮ್ಮ ಓಣಿ ಗಣಪತಿ ನೋಡ್ಕೊಂಡು ಇಲ್ಲಿ ಟೀಚರ್ಸ್ ಕಾಲನಿ ಗಣಪತಿ ನೋಡಕ್ ಬಂದಿರಪ್ಪ. ಬಿಡವಲ್ರಿ ಇವ್ರು. ದವಾಖಾನೆ ಹೋಗಿ ದವಾಖಾನೆ ಹೋಗಿ ಒಂದು ಮೊದ್ಲು ಇಲ್ಲಿ ಎಳ್ಕೊಂಬಂದಾರಿ. ಇಲ್ಲಿ ನೋಡಿ ಹೋಗಂಬ ದವಾಖಾನಿಗೆ ಅಂತ ಹೇಳಂದ್ರಿ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಬಂದು ನಾವು ಗದ್ಲ ನೋಡ್ರಿ ಇಲ್ಲಿ. ಯಾ ನಮ್ನೆ ಐತೆ ಗದ್ಲ, ಇಷ್ಟು ಗದ್ಲ ಐತ್ ನೋಡ್ರಿ, ಫುಲ್ ಗದ್ಲ ನೋಡ್ರಿಪ್ಪ. ಇಲ್ಲಿ ಯಾವ್ದ ಹೋಗೋದಂತ್ರಿ, ಆದ್ರೂ ಇಲ್ಲಿ ಫುಲ್ಲು ಗದ್ಲ ರೀ. ಇಷ್ಟು ಗದ್ಲ ನೋಡ್ರಿ ಇಲ್ಲಿ ನೋಡ್ರಿ. ಸಮದ ಭವನ ಅಂತಾರ ಇಲ್ಲಿ, ಇಲ್ಲಿ ಇಟ್ಟಿರ್ತಾರೆ ಇದನ್ನ ಗಣಪತಿ. ಈಗ ಈ ಗದ್ಲ ಸಂಬಂಧ ಈಗ ನಾಲ್ಕೈದು ದಿನ ಆದ್ರೆ ನಾವು ಬರ್ಬೇಕು ಬರ್ಬೇಕಂತ ಹೇಳಿ ನಾವು ಬರಕ್ ಆಗಿದ್ದಿಲ್ಲ ರೀ. ನರಕ ಅಂತ ನೋಡ್ರಿ ಅದು. ಹಾ, ನಮಗೆ ಎಂಟ್ರಿ ಬಂತ್ರಿಪ್ಪ, ಹೋಗಾಕತ್ತೀವಿ ನಾವು. ಸ್ವಲ್ಪ ವಿಡಿಯೋ ಮಾಡ್ತೀವಿ ಅಂತ ಮಟ್ಟ ಅಂತ ಹೇಳಿದ್ರ ಆಯ್ತು ಹೋಗಿ ಬರ್ರಿ ಅಂತ ಹೇಳಿ ಕಳ್ಸಿದ್ರಿ ನಮಗೆ.
ನಾಲ್ಕು ಜನ.
ಇಲ್ಲಿ ನರಕ ಅಂತ ಯಾಕೆ ಹಾಕಿರಿ? ಇಲ್ಲಿ ಹೋಗಾಕತ್ತೀವ್ರಿಪ್ಪ ನಾವು. ಫುಲ್ ಕತ್ಲನ ಇರ್ತೈತ್ರಿ ಒಳಗ ಹೋಗ್ಬೇಕಾದ್ರ ಸ್ವಲ್ಪ ಹೆದರಿಕೆಲಿಂತನ ಹೋಗ್ಬೇಕ್ರಿ ನಾವಿಲ್ಲಿ. ನೋಡ್ರಿಪ್ಪ, ನಾವು ಬಂದಿರಿ, ಒಳಗಡೆ ಹೋಗಿದ್ದಾರೆ ಈಗ ಅಲ್ಲಿ ರೀ. ಹಂಗಾಗಿ ನಾವು ಸ್ವಲ್ಪ ಹೊರಗ ನಿಂತ್ಕೊಂಡಿವ್ರಿ ಈಗ. ಇವಾಗ ಇಲ್ಲಿ ಒಳಗಡೆ ಬಂದಿವ್ರಿ ನಾವು. ಇಲ್ಲಿ ನೋಡ್ರಿ ಇಲ್ಲಿ ಆದ್ರ ಮುಖ ಕಾಣಂಗಿಲ್ರಿಪ್ಪ, ಯಾಕಂದ್ರೆ ನಾ ಟಾರ್ಚ್ ಬಂದ್ ಮಾಡೀನ್ರಿ. ಹಾ ನೋಡ್ರಿ, ಹೆದ್ರಿಕ್ರಿಪ್ಪ ನೋಡ್ರಿ. ಯವ್ವ, ಇಲ್ಲಿ ನೋಡ್ರಿ, ಇಲ್ಲೇ ಐತಿ ಬಾಜುನ. ಏ ಹಗರ್ಪ ಹಗರ್ಪ. ಏ ಏ ಇಲ್ಲೊಂದ್ ಐತ್ ನೋಡ್ರಿ. ನಮ್ಮ ಮನೆಯವ್ರು ಅದಾರಿಪ್ಪ. ಬಾ ಅರ್ಷಿ ಅಮ್ಮಿಗೆ ನಡ್ರಿ. ಇವ ಇಲ್ಲಿ ಒಂದ್ ಐತ್ರಿಪ್ಪ, ಇಲ್ಲಿ ಒಂದ್ರಿ ಇಲ್ಲ.
ಹಿಂಗಾದ್ರೆ ಒಳಗ್ ಹೋದ.
ಓಯ್ ಏ ಏ ಇಲ್ಲ, ಏಯ್, ಎದ್ರಿಕ್ ಬರ ಸುಮ್ಕುಂದ್ರಿ.
ಬೇಡ, ಅಪ್ಪಿ ಹೆದರಿಕೆ ಬರತೈತೆ.
ವಿಡಿಯೋಲೇನಾ? ಇಲ್ಲಿ ಒಂದೈತಿ.
ಅಮ್ಮಿ ಮತ್ತೆ ಡೈರ
ಈ ಟಾರ್ಚ್ ಹಚ್ಬೇಡ ಅಂತಾರಿಪ್ಪ ಇಲ್ಲಿ. ಹ್ಮ್ ಇಲ್ಲಿ ಏನ್ ಕಾಣವಲ್ತ? ಟಾರ್ಚ್ ಹಚ್ಚಲ ಸ್ವಲ್ಪ.
ಏ ಟಾರ್ಚ್ ಹಚ್ಚಂಗಿಲ್ರಿ.
ಬೇಡ.
ಅವ್ವ ಸರಕ್ ಪಡ್ತ.
ಹಾ, ಇಲ್ಲಿ ನೋಡ್ರಿ, ಟಾರ್ಚ್ ಹಚ್ಚಿದ್ರ ನೋಡ್ರಿ ಈಗ. ಯಪ್ಪ, ಅದನ್ನೆಲ್ಲ ದಾಟಿ ಬಂದ್ವಿರಿಪ್ಪ. ಈಗ ಗಣಪತಿ ಕಡೆ ಬಂದ್ವಿ. ಅಯ್ಯಪ್ಪ, ಫುಲ್ ಹೆದ್ರಿಕಿನ ಹೆದ್ರಿಕಿರಿ ಅಲ್ಲಿ. ಹ್ಮ್ ಗಣಪತಿ ಐತಿ ನೋಡ್ರಿ, ನಮ್ಮ ಸಮದಾಬಾನ್ ಗಣಪತಿ ರೀ. ಇಲ್ಲಿ ನೋಡ್ರಿ, ಎಷ್ಟ್ ಚಂದ ಮಾಡ್ಯಾರ. ಅಯ್ಯ, ನಮ್ಮ ಅಪ್ಪು ಸರ್ ಅದಾರ ನೋಡ್ರಿ, ಅಪ್ಪು ಸರ್. ಅಪ್ಪು ಸರ್
ಹಾ,
ಆಯ್ತು, ಅವ್ರು ನೋಡಿ ನಾವು ಅವ್ರದ್ದು ದರ್ಶನ ಆತ.
ಖುಷಿ ಆತ.
ಆದ್ರ ಅಲ್ಲಿ ದರ್ಶನ ಅಂತ ಎಲ್ಲಿ ಬೇಡ
ಹೌದು.
ಏನಂದ್ರೆ
ಹಾ,
ಮತ್ತಿಲ್ಲಿ ಏನ್ರ ಐತನವ ಯವ್ವ? ಹಿಂಗಾದ್ ಬರ್ಬೇಕು. ನಾನು ಅಲ್ಲೇ ತಕೊಳಕೈತಿರ ಅದ್ ವಿಡಿಯೋನ. ಇಲ್ಲೇ ಐತ್ ನೋಡ್ರಿ ಪ್ರಸಾದ ಇಲ್ಲಿ.
ಏಯ್ ಒಳ ಬೈ.
ನಾವು ಹೋಗ್ಬೇಕಂತ ಹೇಳಿದ್ರ ಯಪ್ಪ, ಇಷ್ಟೆಲ್ಲಾ ಪಾಳೆ ದಾಟಿ ನಾವು ಹೋಗ್ಬೇಕೈತ್ರಿ. ಒಳ್ಳೆ ಜನ ರೀ, ಜಲ್ದಿನ ಬಿಟ್ರು ನಮ್ಗೆ ಖುಷಿ ಆಯ್ತು. ಈಗ ಹೋಗನ್ರಿಪ್ಪ ಮನಿಗೆ. ಎದೆ ಜಲ್ ಜಲ್ ಅಂತ ಇನ್ನು ಬಡ್ಕೊಳಕೈತ್ರಿ, ಎದಿ ಡಬ ಡಬ ಅಂತ ಹೇಳಿ ಅಂದ್ರಿ. ಗಣಪತಿ ಹತ್ತ ಅನ್ಬೇಕು ಬಿಡಮ್ಮ.
ಮಸ್ತ್ ಇತ್ತಲ್ಲ ಮಮ್ಮಿ.
ಹಾ ಹ್ಞೂ ಏನ್ ಮಸ್ತ, ಹೆದ್ರಿಕೆ ಬರಂಗ ಒಯ್ವ.
ವರ್ಷ ಹಂಗ ಮಾಡ್ತಾರ ನೋಡು ಮಮ್ಮಿ ಅವ್ರು. ನಂದು ಇನ್ನೂ ಸ್ವಲ್ಪ ಗಂಟ್ಲಾಗ ಕುಂತು.
ಚೀರ್ ಚೀರೆ ಏಕೆಂತೂ ಅದು ಇದು ಹಾರ್ಬಿಡಂಗ ಚಿರಾಕತ್ತಾವ
ಹಾರೇ ಬೀಳ್ತೈತಿ ಏನದ.
ಹೊರಗೆ ಎರಡು ಪೇಷಂಟ್ ಇದ್ದೆ ಅಂತ ಹೆದರ್ ಓಡ್ ಹೋಗೋದು ನೋಡಿ, ನಿಮ್ಮ ದನಿ ಕೇಳೋಣಕತ್ತಾರ ಅವ್ರು.
ಹ್ಮ್.
ಹಂಗೆ ಒದ್ರಾಕತ್ತಾರ. ಹ್ಞೂ ಈಗ ರೊಟ್ಟಿ ಮಾಡಿದೆ ನಾನು, ಊಟ ಮಾಡಾಕತ್ರ ಅವ್ರು. ನೀನು ಇಲ್ಲ ಮೇನು ಮೀನ ತಿನ್ನಾಕತ್ತೀನಿ ಹಂಗೆ. ಹ್ಞೂ ಹರ್ಷ ಊಟ ಮಾಡಾಕತ್ತಾಳ್ರಿ. ನಾನು ಅಂಗಡಿಗೆ ಹೋಗಿ ಬರ್ತೀನಿ ರೀ. ಟೈಮ್ ಅಲ್ಲಿ ಒಂಬತ್ತು ಗಂಟೆ ಹತ್ತು ನಿಮಿಷ ಆತು. ಅಂಗಡಿಗೆ ಹೋಗಿ ಬರ್ತೀನಿ ರೀ. ಇನ್ನೂ ಸಿಂಟ್ಯಾಕ್ಸ್ ತುಂಬಿರಿ, ನಳ ಬಂದು ಹೋಯ್ತ್ರಿ ಇವತ್ತು. ಅದು ಒಂದು ಕೆಲಸ ನಮ್ದು ಇವತ್ತು, ಕೆಲಸನ ಕೆಲಸ ರೀ ಪೂರ. ಬರ್ರಿ ಹೋಗೋಣನ್ರಿ. ಇಲ್ಲಿ ಅಂಗಡಿ ಬಂದಿರಿ ನಾವು. ನಮ್ಮ ಸುಲ್ತಾನ್ ಬಂದಾನ್ರಿ. ಮಾಮಿ ಅವನೇನು ಬುಟ್ಟಿ ಓದ್ಕೊಂಡು ಹೋಕ್ಕಿ ಒಂದೊಂದು ಒಂದೊಂದು ನನ್ನ ಗಾಡಿ ಮ್ಯಾಗ ಹತ್ವ ನಾನು ಅಷ್ಟು ಬುಟ್ಟಿ ಇಟ್ಕೊಂಡ್ಬಿಡು ಒಂದ್ರ ಮ್ಯಾಗ ಒಂದು ಅಂತ ಏನ್ರಿ. ಹಾಂ ಹಾಂ ಅಮ್ಮ, ಫೋನ್ ಹುಷಾರು ತಗೊಮ್ಮ. ಅಮ್ಮ ಫೋನಿಂದ ಒಂದು ಹೊಟ್ಟೆ ನನ್ನ ಕೈ ಕೊಡ್ತೀಯ ಆಸಿಪ ನೀನು. ಸಾಮಾನು ಆಗಲ್ಲ ಅಂತ ತೊಗೊಂಬಂದಿಟ್ಟೈತ್ರಿ. ಹಾರಿಪ್ಪ ತೊಳೆದಿಲ್ರಿ, ಆಕಿಗೂ ಆರಾಮಿಲ್ಲ, ಏನಾರ ಇಂಜೆಕ್ಷನ್ ಮಾಡ್ಸ್ಕೊಂಬಂದಿನಿ ರೀ. ಆಕಿಗೆ ಕರ್ಕೊಂಡೋಗಿ ಆಗಲ್ಲ ರೀ. ಆ ಗಣಪತಿ ನೋಡಿ ಹಂಗೆ ಬಂದು ಅಲ್ಲಿ ಇಂಜೆಕ್ಷನ್ ಮಾಡಿಸ್ಕೊಂಡು ಹಿಂಗೆ ಮನೆಗೆ ಬಂದೀವಿ ನಾವು. ತೊಳಿತೀನಿ ಈಗ ನಾನು ಇವನ್ನ. ಇವಾಗ ಊಟ ಸ್ಟಾರ್ಟ್ ಆಗ್ತ್ರಿ ನಮ್ದು. ಎಲ್ಲರಿಗೂ ಊಟ ಕೊಟ್ಟಿನಿ ರೀ, ಎಲ್ಲರೂ ಊಟ ಮಾಡಕತ್ರ. ಹಾರಿಪ್ಪ ಗುಳಿಗೆ ತೊಗೊಂಬರ್ಲೇ ಇಲ್ಲ ಮತ್ತೆ ನಿನಗೆ ನಾನು ನೋಡ್ತೀನಿ ತಡಿ. ಊಟ ಮಾಡಿ ಆಸಿಪ್ಪನ್ ಕಳ್ಸಿನಿ. ಆಸಿಪ ನೀವು ಊಟ ಮಾಡಿ ಗುಳಿಗೆ ತೊಗೊಂಬ ಪಾಪಾಗ. ಹಾಂ ಇವಾಗ ನೋಡ್ರಿಪ್ಪ, ಕರೆಕ್ಟ್ ಟೈಮ್ ಹನ್ನೆರಡು ಗಂಟೆ ಆಯ್ತು ರೀ. ನಾನು ಹೊರಗೆ ಬಂದೀನಿ ರೀ ಇಲ್ಲಿ ಹಿತ್ತಲದೊಳಗೆ, ನಮ್ಮ ಇಲ್ಲಿ ಹೊರಗೆ ಬಂದೀನಿ ರೀ. ಇದು ಏನೋ ಸೂಪರ್ ಮೂನ್ ಐತಂತಲ್ರಿಪ್ಪ ಇವತ್ತು, ಹಾಗಾಗಿ ನೋಡೋಣ ತಡಿ ಅಂತ ಬಂದೆ ರೀ ನಾನು. ನೋಡ್ರಿ ಹಾಂ ಚಂದ ಎಷ್ಟು ಚಂದ ಕಾಣಕತ್ತಾನ್ರಿ. ಆದ್ರೆ ನಮ್ಮ ಮೊಬೈಲ್ ಒಳಗೆ ಅಷ್ಟು ಇದು ಕ್ಲಿಯರ್ ಬರವಲ್ತು, ಯಾಕಂದ್ರೆ ಎತ್ತರ ಆಗುತ್ತಲ್ರಿ, ಹಂಗಾಗಿ ರೀ. ತಣ್ಣಗೈತ್ರಿಪ್ಪ ಗಾಳಿ, ಗಿಡದ್ದು ಪಡದ್ದೆಲ್ಲ ಈ ಕಡೆ ಗಿಡ ಜಾಸ್ತಿ ಅದ್ರ ಹೊರಗೆ ಬಂದ್ವಿ ಅಂದ್ರೆ ನಾವು ನೋಡ್ರಿ ಎಲ್ಲ ಕತ್ಲು ಭಾಳ ಆಗೈತ್ರಿ.